ನಮಸ್ಕಾರ ಸ್ನೇಹಿತರೆ, ಇವತ್ತಿನ Current Affairs ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ವಿಷಯ ಬಂದು ಏನಿದೆ ಅಂದರೆ SCALP Missile ಬಗ್ಗೆ ಇದೆ. ಇದೇ SCALP Missile, ಇದು SCALP Missile. ಏನು ನ್ಯೂಸ್ ಬಂದಿದೆ ಇದು? ಆಪರೇಷನ್ ಸಿಂಧೂರ್, ಹೋದ ವರ್ಷ ಆಪರೇಷನ್ ಸಿಂಧೂರ್ ಮಾ ಸಮಯದಲ್ಲಿ ಪಾಕಿಸ್ತಾನದ ಭಯೋತ್ಪಾದಕ ಮೂಲ ಸೌಕರ್ಯಗಳ ಮೇಲೆ ಭಾರತೀಯ ವಾಯುಪಡೆ ನಡೆಸಿದ ನಿಖರವಾದ ದಾಳಿಯಲ್ಲಿ SCALP ಕ್ಷಿಪಣಿಗಳು ಯಶಸ್ವಿಯಾಗಿ ಬಳಕೆಯಾದ ನಂತರ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಭಾರತ ಮತ್ತು ಫ್ರಾನ್ಸ್ ಒಪ್ಪಂದ ಮಾಡ್ಕೋತಾ ಇದ್ದೀವಿ, ಅಂತಿಮಗೊಳಿಸಲು ಚರ್ಚೆ ನಡೆಸ್ತಿದ್ದೇವೆ ಅಂತೇಳಿ ನ್ಯೂಸ್ ಬಂದಿದೆ. ಸೊ SCALP ಕ್ಷಿಪಣಿ ಬಗ್ಗೆ ನೋಡೋಣ. SCALP ಕ್ಷಿಪಣಿ ಬಗ್ಗೆ ನೋಡೋಣ. ಇದು ಸ್ಟ್ರೋಮ್ ಶ್ಯಾಡೋ ಎಂತಲೂ ಕರಿತೀವಿ ನಾವು ಇದನ್ನು. ಏನಂತಲೂ ಕರಿತೀವಿ? Storm shadow. ಮತ್ತು ಇದು ಲಾಂಗ್ ರೇಂಜ್ವರೆಗೂ ಟ್ರಾವೆಲ್ ಆಗುತ್ತೆ. ಎಲ್ಲಿ ಎಷ್ಟು ಅಂದರೆ ಇನ್ನೂರ ಐವತ್ತು ಕಿಲೋಮೀಟರ್ವರೆಗೂ. ಹಾಗೆ ಏರ್ ಲ್ಯಾನ್ಸ್ ಏರ್ ಲಾಂಚ್ಡ್ ಮಾಡ್ತೀವಿ ನಾವು. ಅಂದರೆ ಉಡಾವಣೆ ಯಾವುದು? ಗಾಳಿಯಿಂದ ಉಡಾವಣೆ ಮಾಡ್ತೀವಿ. ಗಾಳಿಯಿಂದ ಅಂದರೆ ನಾವು ಆಕಾಶದಿಂದ, ಭೂಮಿಯಿಂದ ಮಾಡಲ್ಲ ಇದನ್ನು, ಆಕಾಶದಿಂದ ಅಂದರೆ ಹೆಲಿಕಾಪ್ಟರ್ ಅಂದರೆ ಹೆಲಿಕಾಪ್ಟ್ರಿಂದ ನಾವು ಉಡಾವಣೆ ಮಾಡ್ತೀವಿ. ಹಾಗಾಗಿ ಇದು ಇದನ್ನು ಏರ್ ಲಾಂಚ್ಡ್ ಅಂತೀವಿ. ಇದು ಮತ್ತು ಕ್ರೂಸ್ ಕ್ಷಿಪಣಿ. ಇದು ಕ್ರೂಸ್ಗೂ ಕ್ರೂಸ್ ಕ್ಷಿಪಣಿ ಅಂದರೆ ತುಂಬ ಲೋ ಆಲ್ಟಿಟ್ಯೂಡ್ ಮೂಲಕ ಪಾಸ್ ಆಗುತ್ತೆ, ಯಾವುದೇ ರೆಡಾರ್ ಡಿಟೆಕ್ಷನ್ ಮಾಡಲ್ಲ. ಇವಾಗ ಮತ್ತೆ ನಾವು ಇದು ಇದನ್ನು ಯಾರು ಅಭಿವೃದ್ಧಿಪಡಿಸಿದರು ಅಂದರೆ ಫ್ರಾನ್ಸು ಮತ್ತು ಯುನೈಟೆಡ್ ಕಿಂಗ್ಡಮ್. ಫ್ಯೂಚರ್ಸ್ ಬಗ್ಗೆ ನೋಡೋಣ. SCALP ಸಿಕ್ ಕ್ಷಿಪಣಿಯ ಫ್ಯೂಚರ್ಸ್ ಬಗ್ಗೆ. ಎಷ್ಟು ಕೆ ಜಿ ಇದೆ? ಒಂದು ಸಾವಿರದ ಮುನ್ನೂರು ಕೆ ಜಿ ತೂಕ ಇದೆ. ಎಷ್ಟು ಮೀಟ್ರ್ ಉದ್ದ ಇದೆ? ಐದು ಸಾವಿರದ five point one zero metre ಉದ್ದ ಇದೆ ಇದು. ಮತ್ತು ಇದು ಟರ್ಬೋಜೆಟ್ ಎಂಜಿನ್ಗಳಿಂದ ಚಾಲ್ತಿವಾಗಿದ್ದು ಇನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಅಂದರೆ ಇದು ಇನ್ನೂರ ಐವತ್ತು ಕಿಲೋಮೀಟರ್ವರೆಗೂ ಹೋಗುತ್ತೆ. ಇದರ ವಿಶೇಷತೆ ತುಂಬ ಇಂಪಾರ್ಟೆಂಟ್ ಅಂದರೆ ಟ್ಯಾಂಡಮ್ ವಾರ್ ಹೆಡ್ ಇದೆ. ಟ್ಯಾಂಡಮ್ ವಾರ್ ಹೆಡ್ ಅಂದರೆ ಇದು ಯಾವುದೇ ಯಾವುದೇ ಪ್ರದೇಶವನ್ನು ಧ್ವಂಸ ಮಾಡಬೇಕಂದ್ರೆ ಒಂದು ಆರಂಭಿಕವಾಗಿ ನುಗ್ಗುವುದೇನಿದೆ ನುಗ್ಗುವುದು ಅದನ್ನು ಸೇಫ್ಡ್ ಚಾರ್ಜ್ ಅಂತೀವಿ. ಮತ್ತು ಹೆಚ್ಚು ವಿನಾಶಕಾರಿಯಾಗಿ ಇನ್ನೂ ನುಗ್ಗಬೇಕಂದ್ರೆ ದ್ವಿತೀಯಕವಾಗಿ ಹೈ ಎಕ್ಸ್ಕ್ಲೂಸಿವ್ ಚಾರ್ಜ್ ಅಂತ ನಾವು ಕರಿತೀವಿ. ಇದು ನಮ್ಮ SCALP ಕ್ಷಿಪಣಿ ಬಗ್ಗೆ ತಿಳ್ಕೊಂಡು. ನೆಕ್ಸ್ಟ್ ಟಾಪಿಕ್ ನೋಡೋದಾದರೆ Dragon Hole. ಇದು ಕಾಣ್ತಿದೆಯಲ್ಲ, ಇದು this is the Dragon Hole. ಇದು ಏನಕ್ಕೆ ನ್ಯೂಸ್ ಬಂದಿದೆ ಅಂದರೆ ಇದು ಎಲ್ಲಿ ಬರುತ್ತೆ? ದಕ್ಷಿಣ ಚೀನಾ ಸಮುದ್ರ ಅಂದರೆ ಸೌತ್ ಚೀನಾ ಸೀದಲ್ಲಿ ಸಾನ್ಸಾ ಯೋಂಗ್ಲೆ ಬ್ಲೂ ಹೋಲ್ ಅಂತಲೂ ಕರಿತೀವಿ ಇದನ್ನು, ಅಥವಾ ಜನಪ್ರಿಯವಾಗಿ ನಾವು ಇದನ್ನು ಡ್ರ್ಯಾಗನ್ ಹೋಲ್ ಅಂತಲೂ ಕರೆಯುತ್ತೀವಿ. ಇದು ಏನಕ್ಕೆ ಅಂದರೆ ಕಳೆದ ಒಂದು ದಶಕಗಳಿಂದ ವಿಜ್ಞಾನಿಗಳ ಗಮನ ಸೆಳೆಯುತ್ತಿದೆ. ಈ ಡ್ರ್ಯಾಗನ್ ಹೋಲ್ ವಿಶೇಷತೆ ಬಗ್ಗೆ ನಾವು ಸೆಳೆಯುತ್ತಿದೆ ಇದು. ಸೊ ಡ್ರ್ಯಾಗನ್ ಹೋಲ್ ಬಗ್ಗೆ ತಿಳಿಯೋಣ. ಡ್ರ್ಯಾಗನ್ ಹೋಲ್ ಬಂದು ದಕ್ಷಿಣ ಚೀನಾ ಸಮುದ್ರದಲ್ಲಿರುವ ಬೃಹತ್ ಬೃಹತ್ ಸಾಗರದಾಳದ ಕುಳಿದು, ಅಂದರೆ ಇದೊಂದು ಕುಳಿದು, ಅಂದರೆ it means sink hole ಅಂತೀವಿ ನಾವು. ಇದು ಸಿಂಕ್ ಹೋಲು. ಸೊ ಅಂದರೆ ಸರೌಂಡಿಂಗ್ ಲ್ಯಾಂಡ್ ಇದೆ, ಒಳಗಡೆ ನೀರಿದೆ, ಇದನ್ನು ನಾವು ಸಿಂಕ್ ಹೋಲ್ ಅಂತ ಕರಿತೀವಿ. ಇದನ್ನು ನಾವು ಬ್ಲೂ ಹೋಲ್ ಅಂತಲೂ ಎಂದಲೂ ಕರೆ ಕರಿತೀವಿ ಇದನ್ನು. ಬ್ಲೂ ಹೋಲ್ ಎಂದರೆ ಕಡಿದಾದ ಬದಿಗಳನ್ನು ಹೊಂದಿರುವ, ಇವಾಗ ನಿಮ್ಗೆ ಕಾಣುತ್ತೆ ನೋಡ್ರಿ, ಸರೌಂಡಿಂಗ್ ಎಲ್ಲ ಲ್ಯಾಂಡ್ ಇದೆ, ಬದಿಗಳನ್ನು ಹೊಂದಿರುವ ನೀರಿನೊಳಗಿನ ಗುಹೆಗಳಾಗಿವೆ. ಇವು ನೀರಿನೊಳಗಿನ ಗುಹೆಗಳು. ಇವು ಹೆಚ್ಚಾಗಿ ಸುಣ್ಣದ ಕಲ್ಲು ಅಂದರೆ ಲೈಮ್ ಸ್ಟೋನ್ ಅಂತೀವಲ್ಲ ಪ್ರದೇಶಗಳಲ್ಲಿ ರೂಪುಗೊಳ್ಳುತ್ತವೆ. ಸೊ ಅಲ್ಲಿ ಅವು ಜ ರೂಪುಗೊಳ್ತವೆ ಅವು. ಮತ್ತು ಸಮುದ್ರ ಮಟ್ಟ ಏರಿದಂತೆ ಇವು ಇವು ರೂಪುಗೊಂಡಿರುವ ಜಾಗದಲ್ಲಿ ನೀರುಗಳು ತುಂಬಿಕೊಂಡು ಹೋಗುತ್ತೆ ಸಮುದ್ರ ಮಟ್ಟ ಏರಿಕೆ ಆದಂಗೆಲ್ಲ. ಇದು ಪ್ರಪಂಚದ ಅತ್ಯಂತ ಆಳವಾದ ಸಮುದ್ರದಾಳದ ಸಿಂಕ್ ಹೋಲ್ ಇದು. ನಿಮಗೆ ಎಕ್ಸಾಮಲ್ಲಿ ಏನಾದರೂ ಪ್ರಪಂಚದ ಅತ್ರಿ ಅತ್ಯಂತ ಆಳವಾದ ಸಮುದ್ರದ ಸಿಂಕ್ ಹೋಲ್ ಯಾವುದಂದ್ರೆ ನೀವು ಯಾವ್ದು ಹೇಳಬೇಕು? ಡ್ರ್ಯಾಗನ್ ಹೋಲ್ ಅಂತ ಕೇಳಬೇಕು. ಇದನ್ನ ಇದು ಎಲ್ ಎಷ್ಟು ದೂರ ಇದೆ ಅಂದರೆ ದಕ್ಷಿಣ ಚೀನಾ ಸಮುದ್ರದ ಡಿಸ್ಕವರಿ ರೀಫಿಂದ, ಅಂದರೆ ಇದು ಡಿಸ್ಕವರಿ ರೀಫ್ ಅಂದರೆ ಒಂದು ಪ್ಲೇಸಿಂದ ಇದು ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದ ದೂರದವರೆಗೆ ದೂರದಲ್ಲಿ ಇದೆ ಇದಂತೂ, ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರವರೆಗೂ. ಇದನ್ನು ಅಲ್ಲಿರೋ ಮೀನುಗಾರರು ಏನಂತ ಕರೀತಾ ಇದ್ದರು? ದಕ್ಷಿಣ ಚೀನಾ ಸಮುದ್ರದ ಕಣ್ಣು ಎಂದು ಕರೆಯುತ್ತಾರೆ. ಯಾವುದು? ದಕ್ಷಿಣ ಚೀನಾ ಸಮುದ್ರದ ಕಣ್ಣು ಎಂದು ಕರೆಯುತ್ತಾರೆ. ಎಷ್ಟು ಆಳದವರೆಗಿದೆ ಇದು ಡ್ರ್ಯಾಗನ್ ಹೋಲು? ಮುನ್ನೂರ ಒಂದು ಪಾಯಿಂಟ್ ಒನ್ ನೈನ್ ಮೀಟ್ರ್ ನಾವು ಅಂತ ನಂಬ್ತಾ ಇದ್ದೀವಿ ಇದನ್ನು. ಮುನ್ನೂರು ಮುನ್ನೂರ ಒಂದು ಪಾಯಿಂಟ್ ಒನ್ ನೈನ್ ಅಂದರೆ three nought one point one nine ಮೀಟರ್ಸ್ವರೆಗೂ ಆಳವಾಗಿದೆ ಇದು. ಸೊ ನೆಕ್ಸ್ಟ್ ಟಾಪಿಕ್ ನೋಡೋದಾದರೆ ಮಾನ್ಸ್ ಮೌಂಟನ್ ಬಗ್ಗೆ ತಿಳ್ಕೊಳ್ಳೋಣ. ಮಾನ್ಸ್ ಮೌಂಟನ್ ಏನಿದು? ಮಾನ್ಸ್ ಮೌಂಟನ್ ಇದು ಮಾನ್ಸ್ ಮೌಂಟನ್ ಏನಂದರೆ ಏನು ಇದರ ನ್ಯೂಸ್ ಇತ್ತೀಚೆಗೆ ಇಸ್ರೋ ಇದೆಯಲ್ಲ, ಬಾಹ್ಯಾಕಾಶ ಅನ್ವಯಿಕ ಕೇಂದ್ರ ಸ್ಯಾಕ್ ಇದೆಯಲ್ಲ, ಇದರಲ್ಲಿ ಸ್ಯಾಕಲ್ಲಿರೋ ವಿಜ್ಞಾನಿಗಳು ಏನು ಮಾಡಿದ್ದಾರೆ, ಭಾರತದ ಮೊದಲ ಚಂದ್ರನ ಮಾದರಿ ಮರುಪಡೆಯುವಿಕೆಯ ಮಿಷನ್ ಅಂದರೆ lunar sample return in mission, ಅಂದರೆ ಲೂನ್ ಲೂನ್ ಚಂದ್ರನಿಂದ ಒಂದು ಸ್ಯಾಂಪಲ್ ರಿಟರ್ನ್ ಆಗೋ ಮಿಷನ್ ಆದ ಚಂದ್ರಯಾನ ಫೋರ್ಕಾಗಿ ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದಲ್ಲಿ ಮಾನ್ಸ್ ಮೌಂಟನ್ ಎಂಬ ಹೆಸರಿನ ಇಳಿಜಾರಿನ ಪ್ರದೇಶವನ್ನು ಲ್ಯಾಂಡಿಂಗ್ ವಲಯವಾಗಿ ಗುರುತಿಸಿದ್ದಾರೆ. ಸೊ ಏನು ನ್ಯೂಸ್ ಇದು ಮಾನ್ ಮೌಸ್ ಮೌಂಟನ್ ಅಂದರೆ, ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದಲ್ಲಿ ಚಂದ್ರನ ದಕ್ಷಿಣ ಧ್ರುವ ಪ್ರದೇಶವನ್ನು ನಾವು ಒಂದು ಒಂದು ಜಾಗ, ದಕ್ಷಿಣ ಧ್ರುವದಲ್ಲಿ ಒಂದು ಜಾಗವನ್ನು ಮಾನ್ ಮೌಸ್ ಮೌಂಟನ್ ಅಂತೀವಿ. ಇದ್ರ ಬಗ್ಗೆ ನೋಡೋಣ ಬನ್ನಿ. ಇದೇನು ಚಂದ್ರನ ದಕ್ಷಿಣ ಧ್ರುವ ಬಳಿ ಇರುವ ಸುಮಾರು ಸಿಕ್ಸ್ ಹಂಡ್ರೆಡ್ ಮೀಟರ್ ಎತ್ತರದ ಪರ್ವತವಾಗಿದೆ. ಇದು ಸುಮಾರು ಸಿಕ್ಸ್ ಹಂಡ್ರೆಡ್ ಮೀಟರ್ ಎತ್ತರದ ಪರ್ವತ ದಕ್ಷಿಣ ಧ್ರುವ ಜಾಗದಲ್ಲಿ. ಸೊ ಈ ಈ ಧ್ರುವ ಜಾಗದಲ್ಲಿರೋ ಶಿಖರಗಳಿದ್ದಾವಲ್ಲ, ಅವು ಹೆಚ್ಚಾಗಿ ಸಮತಟ್ಟವಾಗಿದೆ. ಹಾಗಾಗಿ ನಾವೇನು ಮಾಡ್ತೀವಿ, ನೌಕೆಯನ್ನು ಇಳಿಸಲು ಅನುಕೂಲವಾಗುತ್ತದೆ. ಸೊ ದಕ್ಷಿಣ ಧ್ರುವ ಜಾಗದಲ್ಲಿ ಸುಮಾರು ಆರು ಮೀಟರ್ ಆರುನೂರು ಮೀಟರ್ ಉದ್ದ ಇರುವ ಪರ್ವತದಲ್ಲಿ ಆ ಪರ್ವತದ ಶಿಖರಗಳು ಸಮತಟ್ಟವಾಗಿರುವುದರಿಂದ ನಾವು ನೌಕೆಗಳನ್ನು ನಿಲ್ಲಿಸೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಚಂದ್ರನ ದಕ್ಷಿಣ ಸರ್ಕಂಪೋಲಾರ್ ಅಂದರೆ ಸುತ್ತಲಿನ ರೀಜನ್ ದಲ್ಲಿ ಕಂಡು ಬರುತ್ತದೆ. Next topic Swavalambini scheme. Swavalambini ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ಇತ್ತೀಚೆಗೆ ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಅಂದರೆ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯದ ರಾಜ್ಯ ಸಚಿವರು ಲೋಕಸಭೆಯಲ್ಲಿ ಸ್ವಾವಲಂಬಿನಿ ಯೋಜನೆಯ ಬಗ್ಗೆ ಮಾಹಿತಿ ನೀಡಿದರು. ತುಂಬ ಇಂಪಾರ್ಟೆಂಟು ಎಕ್ಸಾಮ್ಸಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಯೋಜನೆಗಳ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕಾದ್ರು ತುಂಬ ಇಂಪಾರ್ಟೆಂಟು. ಸೊ ಸ್ವಾವಲಂಬಿನಿ ಸ್ಕೀಮ್ ಬಂದು ಸ್ವಾವಲಂಬಿನಿ ಸ್ಕೀಮ್ ಬಂದು ಓನ್ಲಿ ಯಾರಿಗಿದು ಮಹಿಳಾ ಉದ್ಯಮಶೀಲತಾ ಕಾರ್ಯಕ್ರಮ ಅಂತೀವಿ. ಹೆಣ್ಮಕ್ಳಿಗೆ ಸಂಬಂಧಪಡತ್ತೆ, ಎಸ್ಪೆಷಲಿ ಅದು ಅದರಲ್ಲೂ ವಿದ್ಯಾ ಯುವತಿಯರಿಗೆ ಸಂಬಂಧಪಡುತ್ತೆ. ಯು ಏನು ಏನು ಮಾಡ್ತೀವಿ ಇದರಲ್ಲಿ, ಯುವತಿಯರು ತಮ್ಮದೇ ಆದ ವ್ಯವಹಾರಗಳನ್ನು ಸ್ಥಾಪಿಸಲು ಅಗತ್ಯವಾಗುತ್ತದೆ. ಅಂದರೆ ಯಾವುದೇ ಎಂಪ್ಲಾಯ್ಮೆಂಟ್ ಎಂಟ್ರಪ್ರಿನರ್ಶಿಪ್ ನಾವು ಜನ್ರೇಟ್ ಮಾಡ್ಕೋಬೇಕಂದ್ರೆ ಈ ಸ್ಕೀಮು ಹೆಲ್ಪ್ ಆಗುತ್ತೆ. ಏನೇನು ಮಾಡುತ್ತೆ? ಕೌಶಲ್ಯ ಮತ್ತು ಆತ್ಮವಿಶ್ವಾಸದೊಂದಿಗೆ ಅವರನ್ನು ಸಬಲೀಕರಣಗೊಳಿಸುತ್ತದೆ. ಇದು ಯುವತಿಯರು ಕೇವಲ ಆಲೋಚನೆಗಳನ್ನು ಮಾ ಆಲೋಚನೆಗಳನ್ನು ಮಾಡುವುದಲ್ಲದೆ ಅವುಗಳನ್ನು ಯಶಸ್ವಿ ಉದ್ಯಮಗಳನ್ನಾಗಿ ಪರಿವರ್ತಿಸಲು ಸಹಾಯ ಮಾಡುತ್ತದೆ ಈ ಸ್ಕೀಮು. ಈ ಯೋಜನೆಯೆಂದು ಈ ಯೋಜನೆಯನ್ನು ನೋಯ್ಡಾದ ರಾಷ್ಟ್ರೀಯ ಉದ್ಯಮಶೀಲತೆ ಮತ್ತು ಸಣ್ಣ ವ್ಯಾಪಾರ ಅಭಿವೃದ್ಧಿ ಸಂಸ್ಥೆ ಯಾವುದು ನೈಸ್ ಬರ್ಡ್ ನೈಸ್ ಬರ್ಡ್ ಮತ್ತು ಗುವಾಹಟಿಯ ಭಾರತೀಯ ಉದ್ಯಮಶೀಲತಾ ಸಂಸ್ಥೆ I I E ಮೂಲಕ ಜಾರಿಗೊಳಿಸಲಾಗಿದೆ. ಯಾವುದರ ಮೂಲಕ? ರಾಷ್ಟ್ರೀಯ ಉದ್ಯಮಶೀಲತೆ ಮತ್ತು ಸಣ್ಣ ವ್ಯಾಪಾರ ಅಭಿವೃದ್ಧಿ ಸಂಸ್ಥೆ ಮತ್ತು ಗುವಾಹಟಿಯ ಭಾರತೀಯ ಉದ್ಯಮಶೀಲತಾ ಸಂಸ್ಥೆ ಮೂಲಕ ಇದನ್ನು ಜಾರಿಗೊಳಿಸಲಾಗಿದೆ.
ಸೊ ಈ ಕಾರ್ಯಕ್ರಮದ ರಚನೆ ಹೇಗಿದೆ ನೋಡ್ರಿ. ಫಸ್ಟ್ ಏನು ಮಾಡ್ತೀವಿ, ಗುಂಪು ಮಾಡ್ಕೋತೀವಿ ನಾವು. ಯಾವ ಯಾವ ಥರದ ಗುಂಪು ಮಾಡ್ಕೋತೀವಿ? ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಮತ್ತು ವಿಶ್ವವಿದ್ಯಗಳ ವಿದ್ಯೆಗಳಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಹನ್ನೆರಡು ಸಾವಿರ ಮಹಿಳಾ ವಿದ್ಯಾರ್ಥಿನಿಯರನ್ನು ಒಂದು ಗುಂಪು ಮಾಡ್ಕೋತೀವಿ. ಗುಂಪು ಮಾಡಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಿದೆ, ಉದ್ಯಮಶೀಲತಾ ಮತ್ತು ಉದ್ಯಮಶೀಲತಾ ಜಾಗೃತಿ ಕಾರ್ಯಕ್ರಮ ಅಂತೇಳಿ. ಅಂದರೆ ಈ ಹನ್ನೆರಡು ಸಾವಿರ ವಿದ್ಯಾರ್ಥಿನಿಯರನ್ನು ಮೊದಲ ಉದ್ಯಮಶೀಲತೆ ಅಂದರೆ ಎಂಟರ್ಪ್ರಿನರ್ಶಿಪ್ ಬಗ್ಗೆ ಪ್ರಾಥಮಿಕ ಅರಿವು ಮೂಡಿಸುವ ಕಾರ್ಯಕ್ರಮ ಅಂತೀವಿ. ಪ್ರಾಥಮಿಕವಾಗಿ ಎಂಟ್ರಶಿ ಎಂಟರ್ಪ್ರಿನರ್ಶಿಪ್ ಬಗ್ಗೆ ಹೇಳ್ತೀವಿ ನಾವು. ಸೊ ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ. ಸೊ ಈ ಹನ್ನೆರಡು ಸಾವಿರ ವಿದ್ಯಾರ್ಥಿನಿಯರಲ್ಲಿ ಅರವತ್ತು ಆರುನೂರು ಜನರನ್ನು ನಾವು ಆಯ್ಕೆ ಮಾಡ್ತೀವಿ. ಅವ್ರಿಗೆ ಏನೇನು ಕೊಡ್ತೀವಿ ಅಂದರೆ ಕೌಶಲ್ಯ ಕೊಡ್ತೀವಿ, ಹಣಕಾಸು ಬಗ್ಗೆ ತಿಳಿಸ್ತೀವಿ, ಮಾರುಕಟ್ಟೆ ಸಂಪರ್ಕಗಳ ಬಗ್ಗೆ ತಿಳಿಸ್ತೀವಿ, ನಿಯಮ ಪಾಲನೆ ಹೆಂಗೆ ಮಾಡಬೇಕು ಎಂಟ್ರಶಿಪ್ ಎಂಟರ್ಪ್ರಿನರ್ಶಿಪ್ ಮಾಡುವಾಗ, ನೆಟ್ವರ್ಕಿಂಗ್ ಹೆಂಗಿದೆ ಎಂಟರ್ಪ್ರಿನರ್ಶಿಪ್ಪದು ಎಲ್ಲ ಇನ್ಫಾರ್ಮೇಷನ್ನ ಅವರಿಗೆ ನೀಡ್ತೀವಿ. ಅದರ ಜೊತೆಗೆ ಲಾಸ್ಟ್ ಸ್ಟೆಪ್ ಬಂದು ಮಾರ್ಗದರ್ಶನ, ಅಂದರೆ ಅವರಿಗೆ ಇಪ್ಪತ್ತೊಂದು ವಾರಗಳು ಟ್ರೈನಿಂಗ್ ಕೊಡ್ತೀವಿ. ಒಬ್ಬ ಯಾರು ತಜ್ಞರಿಂದ ಅವರಿಗೆ ನಾವೇನು ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ. ಇದರದ್ದು ಎರಡು ಟೈಪ್ ಬರುತ್ತೆ, ಒಂದು ಬೆಂಬಲ ಮತ್ತು ಮೇಲ್ವಿಚಾರಣೆ ಯಾರು ಮಾಡ್ತಾರೆ. ಈ ಸ್ಕೀಮನ್ನು ಕಾರ್ಯಕ್ರಮಕ್ಕೆ ಅನುಷ್ಠಾನ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ಯಾರು ಮಾಡ್ತಾರೆ ಅಂದರೆ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲ ಶೀಲತೆ ಸಚಿವಾಲಯ ಮಾಡುತ್ತೆ. ಅದರ ಜೊತೆಗೆ ಬೆಂಬಲ ಯಾರು ಕೊಡುತ್ತೆ ಅಂದರೆ ನೀತಿ ಆಯೋಗ. ಯಾವುದು ನೀತಿ ಆಯೋಗ ಏನು ಮಾಡುತ್ತೆ, ಫಸ್ಟು ಮಾರ್ಗದರ್ಶನ ಬೆಂಬಲವನ್ನು ನೀಡುವುದಲ್ಲದೆ ಆರಂಭಿಕ ಬಂಡವಾಳ ಸೀಡ್ ಫಂಕ್ಷನಿಂಗ್ ಅಂತೇಳಿ ಸೀಡ್ ಫಂಡಿಂಗ್ ಒದಗಿಸಲು ಸುಗಮಗೊಳಿಸುತ್ತದೆ. ಮತ್ತು ಅದರ ಜೊತೆಗೆ ಯಾರು ಯಶಸ್ವಿಯಾಗಿರ್ತಾರಲ್ಲ ಉದ್ಯಮಿಗಳು, ಅವರಿಗೆ ಅವಾರ್ಡ್ ಟು ರಿವಾರ್ಡ್ ಉಪಕ್ರಮದ ಮೂಲಕ ಗುರುತಿಸಿ ಪುರಸ್ಕರಿಸಲಾಗುತ್ತದೆ. ಇದನ್ನು ಮಾಡಿದವರು ಯಾವುದು, ನೀತಿ ಆಯೋಗ ಮಾಡುತ್ತದೆ. ನೆಕ್ಸ್ಟ್ ಟಾಪಿಕ್ ನೋಡೋದಾದರೆ ಈಥಲಿನ್ ಗ್ಲೈಕೋಲ್ ಬಗ್ಗೆ ನಾವು ತಿಳ್ಕೊತೀವಿ. This is the syrup ಇಲೆ ಈಥಲಿನ್ ಗ್ಲೈಕೋಲ್. ಸೊ ಇತ್ತೀಚೆಗೆ ಏನಾಯಿತು, ಪ್ರಯೋಗಾಲಯ ಪರೀಕ್ಷೆಗಳಲ್ಲಿ ಆಲ್ಮಂಡ್ ಕಿಟ್, ಒಂದು ಆಲ್ಮಂಡ್ ಕಿಟ್ ತೊಗೊಂಬಂದಿವಿ ಎಂಬ ಕೆಮ್ಮಿನ ಸಿರಪಿನಲ್ಲಿ ಈಥಲಿನ್ ಗ್ಲೈಕೋಲ್ ಎಂಬ ವಿಷಕಾರಿ ಅಂಶ ಮಿಶ್ರಿತವಾಗಿರುವುದು ಪತ್ತೆಯಾದ ನಂತರ ತಮಿಳುನಾಡು ಸರ್ಕಾರವು ಇದರ ವಿರುದ್ಧ ಸಾರ್ವಜನಿಕ ಎಚ್ಚರಿಕೆಯನ್ನು ನೀಡಿದೆ. ಸೊ ಹಾಗಾದರೆ ಇಥಲಿನ್ ಗ್ಲೈಕೋಲ್ ಬಗ್ಗೆ ತಿಳಿದುಕೊಳ್ಳೋಣ.
Ethylene Glycol ಇದು ಗುಂಪಿನ ಸಾವಯವ ಸಂಯುಕ್ತಗಳ ಅತ್ಯಂತ ಸರಳವಾದ ಸದಸ್ಯವಾಗಿದೆ. ಇದರ ಗುಣಲಕ್ಷಣಗಳು ಏನು? ಇದು ಬಣ್ಣರಹಿತ ಅಂದರೆ ಕಲರ್ಲೆಸ್, ಇದು ವಾಸನೆ ರಹಿತ ಅಂದರೆ ಓಡರ್ಲೆಸ್, ಸ್ವಲ್ಪ ದಪ್ಪವಾಗಿ ವಾಗಿರುವ ಅಂದರೆ ವಿಸ್ಕಾಸ್ವಾಗಿರುತ್ತದೆ, ಸ್ವಲ್ಪ ಸಿಹಿ ರುಚಿಯನ್ನು ಹೊಂದಿರುತ್ತದೆ. ಇದು ನೀರು ಮತ್ತು ಆಲ್ಕೋಹಾಲ್ನೊಂದಿಗೆ ಸುಲಭವಾಗಿ ಬೆರೆಯುತ್ತದೆ ಮತ್ತು ಬೇಗನೆ ಆವಿಯಾಗುವುದಿಲ್ಲ. ಇದು ವ್ಯಾಪಕವಾದ ತಾಪಮಾನದ ಶ್ರೇಣಿಯಲ್ಲಿ ಸ್ಥಿರವಾಗಿರುತ್ತದೆ. ಟೆಂಪ್ರೇಚರ್ ನಾವು ಜಾಸ್ತಿ ಮಾಡಿದ್ರೆ ಸ್ಥಿರ ಸ್ಟೇಬಲ್ ಆಗಿರುತ್ತೆ. ಇದನ್ನು ತಯಾರಿಸುವುದು ಅಗ್ಗವಾಗಿದೆ. ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಇದು? ನಾ ನಾವು ಗ್ಲೈಕೋಲ್ನ ದೇಹಕ್ಕೆ ಸೇರಿದಾಗ ಉತ್ಪತ್ತಿಯಾಗುವ ವಿಷಕಾರಿ ಅಂಶಗಳು ತೀವ್ರ ಅನಾರೋಗ್ಯಕ್ಕೆ ಕಾರಣವಾಗಬಹುದು ಮತ್ತು ಚಿಕಿತ್ಸೆ ನಾವೇನಾದ್ರು ಕೊಡಲಿಲ್ಲ ಅಂದರೆ ಇದು ಪ್ರಾಣಾಪಾಯಕ್ಕೂ ಮರಣ ಅಂದರೆ ಮರಣಕ್ಕೂ ಕಾರಣವಾಗಬಹುದು. ಇದು ವಿಶೇಷವಾಗಿ ಮೂತ್ರಪಿಂಡಗಳ ಅಂದರೆ ಕಿಡ್ನಿಯಲ್ಲಿ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಸೊ ನೆಕ್ಸ್ಟ್ ಟಾಪಿಕ್ ಬಗ್ಗೆ ನೋಡೋಣ. ಮ್ಯಾಂಗ್ರೋವ್ ಕ್ಲಾ ಮ್ಯಾಂಗ್ರೋವ್ ಕ್ಲಾನ್ ಅಂದರೆ ಚಿಪ್ಪು, ಇದು ಕಪ್ಪೆ ಚಿಪ್ಪು ಬಗ್ಗೆ ನೀವು ನೋಡ್ತಾ ಇದ್ದೀರಾ. ಸೊ ಮ್ಯಾಂಗ್ರೋವ್ ಕ್ಲಾನ್ ಬಗ್ಗೆ ಇತ್ತೀಚೆಗೆ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ I C A R ಅಡಿಯಲ್ಲಿ ಕೇಂದ್ರ ಸಮುದ್ರ ಮತ್ತು ಮೀನುಗಾರಿಕೆ ಸಂಶೋಧನಾ ಸಂಸ್ಥೆ C M F R I mangrove clam ಇದರ ಸೈಂಟಿಫಿಕ್ ನೇಮ್ ಏನು ಜೆಲೋನಿಯಾ ಜೆಲೋ ಜೆಲೋಯ್ನಾ ಎರೋಸಾ ಅನ್ನು ಕೃತಕವಾಗಿ ಅಂದರೆ ಕ್ಯಾಪ್ಟಿವ್ ಬ್ರೀಡಿಂಗ್ ಆಗಿ ಸಂತಾನೋತ್ಪತ್ತಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಅಂದರೆ ಮ್ಯಾಂಗ್ರೋವ್ ಕ್ಲಾನನ್ನು ನಾವು ಕೃತಕವಾಗಿ ಸಂತಾನೋತ್ಪತ್ತಿ ಮಾಡಿದ್ದೆ. ಯಾವ ಸಂಸ್ಥೆ? ಕೇಂದ್ರ ಸಮುದ್ರ ಮೀನುಗಾರಿಕೆ ಸಂಶೋಧನಾ ಸಂಸ್ಥೆ. ಮ್ಯಾಂಗ್ರೋವ್ ಕ್ಲಾಮ್ ಬಗ್ಗೆ ನಾವು ನೋಡೋದಾದರೆ ಇದನ್ನು ಸಾಮಾನ್ಯವಾಗಿ ಮಡ್ ಕ್ಲಾಮ್ ಅಥವಾ ಕೆಸರು ಕಕ್ಕ ಅಂತೀವಿ ನಾವು. ಉತ್ತರ ಕೇರಳದವರು ಇದನ್ನು ಏನಂತಾರೆ? ಕಂಡಲ್ ಕಕ್ಕ ಅಂತ ಅಂತಾರೆ. ಸೊ ಇದು ಯಾವ ವರ್ಗಕ್ಕೆ ಸೇರಿದೆ ಅಂದರೆ ಪಾಲಿಮ್ಸೋಡಾ ಮತ್ತು ಜೆಲೋನಿಯಾ ಎಂಬ ವರ್ಗಕ್ಕೆ ಸೇರಿದೆ. ಇದರ ವಾಸಸ್ಥಾನ ಏನು? ಕೆಸರುಮಯ ಉಪ್ಪು ನೀರು ಮತ್ತು ಸಿಹಿ ನೀರು ಮಿಶ್ರಿತ ಪ್ರದೇಶಗಳಲ್ಲಿ ಕಂಡುಬರುತ್ತಿದೆ. ಯಾವುದು? ಕೆಸರು ಮಡ್ಡಿರಬೇಕು, ಕೆಸರುಮಯ ಮತ್ತು ಉಪ್ಪು ನೀರು ಮತ್ತು ಸಿಹಿ ನೀರು ಎರಡು ಮಿಶ್ರಿತವಾಗಿರಬೇಕು. ವ್ಯಾಪ್ತಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಇದಾವೆ ಇದು? ಇಂಡೋ ಪೆಸಿಫಿಕ್ ವಲಯಗಳಲ್ಲಿ ಕಂಡುಬರುತ್ತದೆ. ಇದರ ಒಂದು ವಿಶಿಷ್ಟವಾದ ಏನು ಏನು ವಿಶೇಷ ವಿಶೇಷತೆ ಇದೆ? ಇದು ಸಹಿಷ್ಣು ಶಕ್ತಿ ಇದೆ ಇದಕ್ಕೆ. ಏನಂದರೆ ನೀರಿನಲ್ಲಿ ಉಪ್ಪಿನಂಶ ಏರಿಳಿತ ಎಷ್ಟೇ ಇದ್ದರೂ ಇವು ಬದುಕಬಲ್ಲವು. ಅದನ್ನೇ ಇದಕ್ಕೆ ಸಹಿಷ್ಣು ಶಕ್ತಿ ಇದೆ ಅಂತ ಕರಿತೀವಿ ನಾವು.
ನೆಕ್ಸ್ಟ್ ಟಾಪಿಕ್ ನಾವು ನೋಡೋದಾದರೆ ಏನಿದೆ, Eritrea ಬಗ್ಗೆ ನ್ಯೂಸ್ ಇದೆ. ಇತ್ತೀಚೆಗೆ ಈಥೋಪಿಯಾ ಸರ್ಕಾರವು ತನ್ನ ಭೂಪ್ರದೇಶದಿಂದ ತಕ್ಷಣವೇ ತನ್ನ ಸೈನ್ಯವನ್ನು ಹಿಂತೆಗೆದುಕೊಳ್ಳುವಂತೆ ನೆರೆಯ ರಾಷ್ಟ್ರವಾದ ಎರಿ ಎರಿಟ್ರಿಯಾಗೆ ಆದೇಶಿಸಿದೆ. ಸೊ ನಾವು Eritrea ಬಗ್ಗೆ ತಿಳ್ಕೊಳ್ಳೋಣ. Eritrea ಎಲ್ಲಿ ಬರುತ್ತೆ? ಇದು ಆಫ್ರಿಕಾ ಈಶಾನ್ಯ ಭಾಗದಲ್ಲಿರುವ ಹಾರ್ನ್ ಆಫ್ ಆಫ್ರಿಕಾ ಪ್ರದೇಶದಲ್ಲಿ ಬರುತ್ತೆ. ಅಂದರೆ ನಾವು ಸಿಂಗ ಒಂದು ಕೊಂಬಿನ ಗೇಂಡ ಮೃಗದ್ದು ಹಾರ್ನ್ ಇರುತ್ತಲ್ಲ, ಆ ಥರ ಜಾಗದಲ್ಲಿ ಬರುತ್ತೆ. ನೋಡ್ರಿ, ಈ ಥರ ಜಾಗದಲ್ಲಿ ಬರುತ್ತೆ. ಇದರ ನೆರೆಯ ರಾಷ್ಟ್ರಗಳು ನೋಡೋದಾದರೆ ದಕ್ಷಿಣದಲ್ಲಿ ಅಂದರೆ ದಕ್ಷಿಣದಲ್ಲಿ ಈಥೋಪಿಯಾ ಇದೆ, ಪಶ್ಚಿಮದಲ್ಲಿ ಇಲ್ಲಿ ಸುಡಾನ್ ಬರುತ್ತೆ, ಆಮೇಲೆ ಆಗ್ನೇಯದಲ್ಲಿ ಈ ಜಾಗದಲ್ಲಿ ನಮಗೇನು ಬರುತ್ತೆ, ಜಿಬೂಟಿ ಬರುತ್ತೆ. ಮತ್ತು ಸಮುದ್ರ ಗಡಿ ನೋಡೋದಾದರೆ ಇದು ಹೋಲ್ ಬಂದು ರೆಡ್ ಸಿ ಇದೆ. ಸಮುದ್ರ ಗಡಿ ಬಂದು ಹೋಲ್ ಬಂದು ರೆಡ್ ಸಿ ಇದೆ. ಸೊ ಇದು ಬಂದು ಆಫ್ರಿಕನ್ ಯೂನಿಯನ್ನು ಮತ್ತು ಕ್ಯಾಮೆಸಾ ಸಂಘಟನೆಗಳ ಸದಸ್ಯ ರಾಷ್ಟ್ರವಾಗಿದೆ. ಕ್ಯಾಮೆಸಾ ಅಂದರೆ ಏನು? ಪೂರ್ವ ಮತ್ತು ದಕ್ಷಿಣ ಆಫ್ರಿಕಾದ ಸಾಮಾನ್ಯ ಮಾರುಕಟ್ಟೆ ಅಂಥೇಳಿ. ಇದರ ರಾಜಧಾನಿ ಯಾವುದು? ಆಸ್ಮಾರ. ಆಸ್ಮಾರ ರಾಜಧಾನಿ. ಅತಿ ಎತ್ತರವಾದ ಶಿಖರ ಯಾವುದು ಎರಿಟ್ರಿಯಾದಲ್ಲಿ? ಮೌಂಟ್ ಎಂಬಾ ಸೊಯ್ರಾ ಅಂತೇಳಿ, ಮೌಂಟ್ ಎಂಬಾ ಸೊಯ್ರಾ. ಪ್ರಮುಖ ನದಿಗಳು ನೋಡೋದಾದರೆ ಟೆಕೆಜೆ, ಮೇರಬ್, ಬಾರ್ಕಾ ಅಂತೇಳಿ. ದ್ವೀಪಗಳು ಯಾವ್ಯಾವ ಇದ್ದಾವೆ? ದಾಲಕ್ ದ್ವೀಪ ಸಮೂಹ ಅಂದರೆ ಆರ್ಕಿಯೋಪೆಲಜಿಯು ದಾಲಕ್ ಮತ್ತು ಹನಿ ದ್ವೀಪಗಳ ಕೆಲವು ಭಾಗಗಳನ್ನು ಒಳಗೊಂಡಿರುತ್ತದೆ. ನೆಕ್ಸ್ಟ್ ಟಾಪಿಕ್ ನೋಡೋದಾದರೆ H B A one C ಏನಿದು? ಭಾರತದಲ್ಲಿ ಟೈಪ್ ಟೂ ಮಧುಮೇಹ ಅಂದರೆ ಇದು ಸಕ್ಕರೆ ಕಾಯಿಲೆ. ಇದು ಟೈಪ್ ಟು ಮಧುಮೇಹವನ್ನು ಪತ್ತೆ ಹಚ್ಚಲು ಸಾಮಾನ್ಯವಾಗಿ ಬಳಸಲಾಗುವ H B A one C ಪ್ರಯೋಗಾಲಯ ಪರೀಕ್ಷೆಯು ರಕ್ತದಲ್ಲಿನ ಗ್ಲುಕೋಸ್ ಮಟ್ಟವನ್ನು ನಿಖರವಾಗಿ ಪ್ರ ರಕ್ತದಲ್ಲಿರುವ ಗ್ಲುಕೋಸ್ ಮಟ್ಟವನ್ನು ನಿಖರವಾಗಿ ಪ್ರತಿಬಿಂಬಿಸಬಹುದು ಎಂದು ಹೊಸ ಅಧ್ಯಯನವೊಂದು ತಿಳಿಸಿದೆ. ಹಾಗಾದರೆ ಇದರ ಬಗ್ಗೆ ತಿಳ್ಕೊಳ್ಳೋಣ. ಇದೊಂದು ಹಿಮೋಗ್ಲೋಬಿನ್ ಎ ಒನ್ ಸಿ ಅಂತೇಳಿ ಏನು ಮಾಡುತ್ತೆ ಇದು? ಇದನ್ನು ಪರೀಕ್ಷೆ ಮಾಡುತ್ತೆ. ಏನು, ಕಳೆದ ಎರಡು ಮತ್ತು ಮೂರು ತಿಂಗಳ ಅವಧಿಯಲ್ಲಿ ರಕ್ತದಲ್ಲಿನ ಗ್ಲೂಕೋಸ್ ಸರಾಸರಿ ಮಟ್ಟ ಎಷ್ಟಿತ್ತು ಎಂಬುದನ್ನು ತೋರಿಸುವ ರಕ್ತ ಪರೀಕ್ಷೆ ಆಗಿದೆ.
ಸೊ ಏನಾಗುತ್ತೆ, ನಾವು ಗ್ಲೂಕೋಸ್ ಎಲ್ಲಿ ಬರುತ್ತೆ? ನಾವು ತಿನ್ನೋ ಆಹಾರದಿಂದ ಬರುತ್ತೆ. ಸೊ ನಮಗೆ ಗ್ಲೂಕೋಸ್ ಜಾಸ್ತಿ ಆಯ್ತಂದರೆ ಸಕ್ಕರೆ ಕಾಯಿಲೆ ಬರೋ ಪಾಸಿಬಿಲಿಟಿ ಇದ್ದಾವೆ. ಸೊ ಇದನ್ನು ಏನು ಮಾಡುತ್ತೆ ಅಂದರೆ ಇನ್ಸುಲಿನ್ ಇನ್ಸುಲಿನ್ ಎಂಬ ಹಾರ್ಮೋನ್ ಗ್ಲುಕೋಸನ್ನು ಗ್ಲುಕೋಸನ್ನು ಜೀವಕೋಶಗಳಿಗೆ ಪ್ರವೇಶಿಸಲು ಸಹಾಯ ಮಾಡುತ್ತದೆ. ನಮಗೇನಾದರೂ ಮಧುಮೇಹ ಇತ್ತು ಅಂದರೆ, ಡಯಾಬಿಟಿಕ್ಸ್ ಇತ್ತಂದರೆ, ನಾವು ಫಸ್ಟ್ ಏನು ಮಾಡುತ್ತೆ, ದೇಹ ಸಾಕಷ್ಟು ಇನ್ಸುಲಿನ್ನ ತಯಾರು ಮಾಡುವುದಿಲ್ಲ ಅಥವಾ ಆ ಗ್ಲೂಕೋಸನ್ನು ಜೀವಕೋಶಗಳಿಗೆ ಇನ್ಸುಲಿನ್ ತಲುಪಿಸುವುದಿಲ್ಲ. ಆವಾಗ ನಮಗೆ ಏನಾಗುತ್ತೆ, ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಹೆಚ್ಚಾಗುತ್ತದೆ. ನೆಕ್ಸ್ಟ್ ಟಾಪಿಕ್ ನೋಡೋದಾದರೆ ಕಿಂಬರ್ಲೆ ಪ್ರೋಸೆಸ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತವು ಕಿಂಬರ್ಲಿ ಪ್ರಕ್ರಿಯೆ ಪ್ರೋಸೆಸ್ಗೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದೆ. ಯಾವ ದೇಶ ಆದಮೇಲೆ ಅದು ವಹಿಸಿಕೊಂಡಿದೆ ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ನಂತರ ಭಾರತವು ಈ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ಕಿಂಬರ್ಲಿ ಪ್ರಕ್ರಿಯೆ ಬಗ್ಗೆ ನೋಡೋಣ. ಇದು ಸಂಘರ್ಷದ ವಜ್ರಗಳ ಅಂದರೆ ಕಾನ್ಫ್ಲಿಕ್ಟ್ ಡೈಮಂಡ್ಸ್ ವ್ಯಾಪಾರವನ್ನು ನಿರ್ಮೂಲನೆ ಮಾಡಲು ಸರ್ಕಾರಗಳು, ನಾಗರಿಕ ಸಮಾಜ ಮತ್ತು ವಜ್ರದ ಉದ್ಯಮಗಳ ಒಕ್ಕೂಟವಾಗಿದೆ. ಹಾಗಾದರೆ ಸಂಘರ್ಷದ ವಜ್ರ ವಜ್ ವಜ್ರಗಳ ಕಾನ್ಫ್ಲಿಕ್ಟ್ ಡೈಮಂಡ್ ಅಂದರೆ ಏನು? ಸಂಘರ್ಷದ ವಜ್ರಗಳು ಎಂದರೇನು? ನಮಗೆ ಯು ಎನ್ ಎಸ್ ಸಿ ಅಂತ ಗೊತ್ತಿದೆ, ಅಂದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ಅದೊಂದು ಅದೊಂದು ಸ್ಟೇಟ್ಮೆಂಟ್ ಕೊಟ್ಟಿದೆ. ಕಾನೂನುಬದ್ಧ ಸರ್ಕಾರಗಳನ್ನು ದುರ್ಬಲಗೊಳಿಸುವ ಉದ್ದೇಶದಿಂದ ಸಶಸ್ತ್ರ ದಂಧೆಕೋರರ ಗುಂಪುಗಳು ಅಥವಾ ಅವರ ಮಿತ್ರರು ಸಂಘರ್ಷಗಳಿಗೆ ಹಣಕಾಸು ಒದಗಿಸ ಒದಗಿಸಲು ಬಳಸುವ ಒರಟಾದ ಅಂದರೆ ರಫ್ ವಜ್ರಗಳು. ಅಂದರೆ ಈ ವಜ್ರಗಳಿಂದ ಆ ನಮಗೆ ಬೇರೆ ಯಾವುದೇ ಕಾನೂನುಬದ್ಧ ಸರ್ಕಾರಗಳನ್ನು ಹೊಡೆಯೋಕ್ಕೆ ಹಣಕಾಸನ್ನು ಒದಗಿಸುವ ಒದಗಿಸುವುದರಿಂದ ಅದನ್ನು ತಡೆಯೋಕ್ಕೆ ನಾವು ಕಿಂಬರ್ಲೆ ಪ್ರೊಸೆಸ್ನ ಮಾಡ್ತೀವಿ. ವಿಶ್ವಸಂಸ್ಥೆಯ ಆದೇಶ ಮೇರೆಗೆ ಕಿಂಬರ್ಲೆ ಪ್ರಕ್ರಿಯೆಯು ಒರಟಾದ ವಜ್ರಗಳ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ನಿಯಂತ್ರಿಸುತ್ತದೆ. ಭಾಗವಹಿಸುವ ರಾಷ್ಟ್ರಗಳ ಜವಾಬ್ದಾರಿಗಳು ಏನೇನಿರುತ್ತೆ? ಕನಿಷ್ಠ ಅವಶ್ಯಕತೆಗಳನ್ನು ಪೂರೈಸುವುದು ಮತ್ತು ರಾಷ್ಟ್ರೀಯ ಶಾಸನಗಳು, ಸಂಸ್ಥೆಗಳು ಹಾಗೂ ಆಮದು ರಫ್ತು ನಿಯಂತ್ರಣಗಳನ್ನು ಸ್ಥಾಪಿಸುವುದು. ಪಾರದರ್ಶಕ ಪದ್ಧತಿಗೆ ಬದ್ಧವಾಗಿರುವುದು ಮತ್ತು ಅಂಕಿಅಂಶಗಳ ಡೇಟಾವನ್ನು ವಿನಿಮಯ ಮಾಡಿಕೊಳ್ಳುವುದು. ಈ ಯೋಜನೆಯಲ್ಲಿ ಭಾಗವಹಿಸುವ ಇತರ ರಾಷ್ಟ್ರಗಳೊಂದಿಗೆ ಮಾತ್ರ ವ್ಯಾಪಾರ ಮಾಡುವುದು.
ರವಾನೆಯಾಗುವ ವಜ್ರಗಳು ಸಂಘರ್ಷ ಮುಕ್ತವಾಗಿದೆ ಎಂದು ಪ್ರಮಾಣೀಕರಿಸುವುದು, ಅಂದರೆ ಸರ್ಟಿಫಿಕೇಟ್ ಕೊಡೋದು, ಕಾನ್ಫ್ಲಿಕ್ಟ್ ಫ್ರೀ ಸರ್ಟಿಫಿಕೇಟ್. ಪ್ರಮುಖ ಅಂಶ ಏನಂದರೆ ಇದರಲ್ಲಿ ಟೋಟಲ್ ಅರವತ್ತು ದೇಶಗಳು ಭಾಗವಹಿಸ್ತಿದ್ದಾರೆ. ನೆಕ್ಸ್ಟ್ ಟಾಪಿಕ್ ಹಿಮಾಲಯ ಗ್ರಿಫನ್, ಅಂದರೆ ಹಿಮಾಲಯ ಗ್ರಿಫನ್ ವಲ್ಚರ್ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಅತಿ ಎತ್ತರದ ಪ್ರದೇಶಗಳಲ್ಲಿ ಕಂಡುಬರುವ ಮತ್ತು ಭಾರತದ ವಿವಿಧ ರಾಜ್ಯಗಳಿಗೆ ವಲಸೆ ಹೋಗುವ ಹಿಮಾಲಯ ಗ್ರಿಫನ್ ಗೀಡುವು ಇತ್ತೀಚೆಗೆ ಮಹಾರಾಷ್ಟ್ರದ ಅಮರಾವತಿ ಜಿಲ್ಲೆಯ ಮೇಲ್ಘಟ್ ಪ್ರದೇಶದಲ್ಲಿ ಕಂಡುಬಂದಿದೆ. ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಕಂಡುಬಂದಿದೆ. ಇದರ ಬಗ್ಗೆ ನೋಡೋದಾದರೆ ಟೋಟಲ್ ಒಂಬತ್ತು ವಲ್ಚರ್ಗಳಲ್ಲಿ ಇದೊಂದಾಗಿದೆ. ಟೋಟಲ್ ನಮ್ಮ ಭಾರತದಲ್ಲಿ ಎಷ್ಟು ವಲ್ಚರ್ ಜಾತಿ ಇದ್ದಾವೆ? ಒಂಬತ್ತಿದ್ದಾವೆ. ಅದರಲ್ಲಿ ಹಿಮಾಲಯನ್ ಗ್ರಿಫನ್ ಒಂದು. ಇದು ಯಾವ ವರ್ಗಕ್ಕೆ ಸೇರಿದೆ ಅಂದರೆ old world vulture, old world vulture ವರ್ಗಕ್ಕೆ ಸೇರಿದೆ. ಇದರ ವೈಜ್ಞಾನಿಕ ಹೆಸರೇನು? ಜಿಪ್ಸ್ ಹಿಮಾಲಯನ್ಸಿಸ್ ಅಂತೇಳಿ. ಈ ಜಿಪ್ಸ್ ಹಿಮಾಲಯನ್ಸಿಸ್ ಹೆಂಗೆ ಹರಡುತ್ತೆ ಇದು? ಇವು ಹಿಮಾಲಯ ಪರ್ವತ ಶ್ರೇಣಿಗಳು ಪಕ್ಕದ ಟಿಬೆಟಿಯನ್ ಪ್ರದೇಶ ಮತ್ತು ಮಧ್ಯ ಏಷ್ಯಾದ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಇದು ಏನು ವಿಶಿಷ್ಟತೆ ಇದೆಯಪ್ಪ, ದೈಹಿಕ ವಿಶಿಷ್ಟತೆ? ಇದು ಹೆಂಗಿದ್ದಾಗ ಹರೆಯದ ಗಿಡಗಳು ಗಿಡುಗಳು ಕಂಡು ಕಡು ಕಂಡ್ ಕಂದು ಬಣ್ಣ ಗು ಗರಿಗಳನ್ನು ಹೊಂದಿದ್ದರೆ ವಯಸ್ಕ ಗಿಡುಗಳು ಕೆನೆ ಬಣ್ಣ ಮತ್ತು ಕಪ್ಪು ಬಣ್ಣದ ಮಿಶ್ರಣವನ್ನು ಹೊಂದಿರುತ್ತೆ. ಜೀವನ ಶೈಲಿ ಏನು ಇದು? ಇದು ಏಕಪತ್ನಿತ್ವ ಅಥವಾ ಏಕಪತಿತ್ವ ಅಂದರೆ ಮೊನೋಗಾಮಸ್ ಪಾಲಿಸ ಪಾಲಿಸುತ್ತದೆ ಇದು. ಸಂಸ್ಕರಣಾ ಸ್ಥಿತಿ ಅಂದರೆ ಯು ಎಸ್ ಎನ್ ಸ್ಟೇಟಸ್ ಏನಿದೆ? ಇದು ಅಳಿವಿನಂಚಿನಲ್ಲಿರುವ ಸಮೀಪದ ಜೀವಿ, ಅಂದರೆ ನಿಯರ್ ಥ್ರೆಟನ್ ಜೀವಿ. ಭಾಳ ಇಂಪಾರ್ಟೆಂಟ್ ಇದು, ಅಳಿವಿನಂಚಿನಲ್ಲಿರುವ ಸಮೀಪದ ಜೀವಿ ಅಂದರೆ ನಿಯರ್ ಥ್ರೆಟನ್ ಜೀವಿ.
ಸೊ ಇಷ್ಟು ಇವತ್ತಿನ ಇಂಪಾರ್ಟೆಂಟ್ ಟಾಪಿಕ್ಕು. ನನ್ನ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಬಟನ್ ಕೊಡಿರಿ, ಹಾಗೆ ಹೆಚ್ಚಿನಾಗಿ ಎಲ್ರಿಗೂ ಶೇರ್ ಮಾಡಿರಿ, ಎಲ್ರಿಗೂ ತಲುಪಲಿ. ತುಂಬ ಇಂಪಾರ್ಟೆಂಟ್ ಇದು ನಿಮ್ಮ ಇತ್ತೀಚಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ, like assistant professor, engineering college ಮತ್ತು ಪಾಲಿಟೆಕ್ನಿಕ್ಗಳಲ್ಲಿ ಲೆಕ್ಚರ್ ಪೋಸ್ಟ್ ಕರೀತಿದ್ದಾರೆ. ಇದು ಭಾಳ ಮುಖ್ಯ, ಹೆಲ್ಪ್ ಆಗುತ್ತೆ ನಿಮಗೆ. ನಿಮಗೆ ಖಂಡಿತ ಒಂದು ಹತ್ತು ಹದಿನೈದು ಕ್ವಶನ್ ಅಂತೂ Current Affairs ಮೇಲೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀವು ಇದನ್ನು ಪಕ್ಕಾ ಓದಲೇಬೇಕಾಗತ್ತೆ. ಇಲ್ಲಿಗೆ ನನ್ನ ಎಕ್ಸ್ಪ್ಲನೇಷನ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.